ಶರಣ್ರೆಲ್ಲ ಕನ್ನಡ ಮಂದಿಗೆ ಇವತ್ತು ನಮ್ಮ ಕಾಲೇಜ್ನಾಗ ಸುವರ್ಣ ವಾರ್ಷಿಕ ಮಹೋತ್ಸವ ಇತ್ತು. ಒಳಗಡೆನೆ ಎಂಟ್ರಿ ಕೊಡ್ತಿದ್ದಂಗೆ ಫಂಕ್ಷನ್ ಎಲ್ಲ ರೆಡಿ ಮಾಡಕ್ ಕುಂತಿದ್ರು. ಸ್ಟೇಜ್ ನೆಲ್ಲ ಡೆಕೋರೇಷನ್ ಮಾಡಕ್ ಕುಂತಿದ್ರು. ಒಳಗಡೆ ಬಂದ್ವಿ, ಊಟ ತಯಾರಿ ಕೂಡ ಭರ್ಜರಿಯಾಗಿ ನಡೆದಿತ್ತು. ಮುಂಜಾನೆ ನಾಷ್ಟ ಕೂಡ ಮಾಡಿದ್ದಿಲ್ಲ, ಏನ್ ಮಾಡದಂತ ಯೋಚನೆ ಮಾಡ್ತಾ ಇದ್ದೆ. ನಾಷ್ಟ ರೆಡಿ ಐತೆ ಅಂದ್ರು. ಬಯಸದೆ ಬಂದ ಭಾಗ್ಯ ಅಂದ್ರೆ ಇದೆ ಅನ್ಸುತ್ತೆ. ನಮ್ ಕಡೆ ಎಷ್ಟೇ ದೊಡ್ಡ ಫಂಕ್ಷನ್ ನಡೆಯಲಿ ಉಪ್ಪಿಟ್ಟು ಮತ್ತು ಒಗ್ಗರಣೆ ಫೇಮಸ್ ನಾಷ್ಟಗಳಿವು. ನಾಷ್ಟ ಮುಗಿಸ್ಕೊಂಡು ಹೊಂಟಿದ್ದು ಡ್ಯೂಟಿ ಜಾಯ್ನ್ ಆಗಕ್ಕೆ. ಇದ ನೋಡ್ರಿ ನಮ್ ಫಂಕ್ಷನ್ ಸ್ಟೇಜ್. ಇಷ್ಟು ಹುಡುಗರು ಬರ್ತಾರ ಅನ್ನೋದು ನನಗೆ ಅನುಮಾನ. ಕಾಲೇಜೇ ಇರ್ಲಿ ಮನೆ ಇರ್ಲಿ, ಫಂಕ್ಷನ್ ಅಂತ ಬಂದಾಗ ಅಲ್ಲಿ ಕೆಲಸ ಕಾರ್ಯಗಳಿದ್ದೇ ಇರ್ತಾವ, ಅವಕ್ಕೆಲ್ಲ ನಾವೇ ಮಿಕ್ಕ. ಅಂತೂ ಫಂಕ್ಷನ್ ಅಂತೂ ಸ್ಟಾರ್ಟ್ ಆಯ್ತು. ನಾನು ಅಷ್ಟು ಹುಡುಗರು ಬರ್ತಾರ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಕೆಲವ್ರಿಗೆ ಕುರ್ಚಿನೇ ಸಿಕ್ಕಿಲ್ಲ, ಅಷ್ಟೊಂದು ಫುಲ್ ಆಗಿತ್ತು. ನೋಡ್ತಾ ನೋಡ್ತಿದ್ದಂಗೆ ಬಂತು ನೋಡ್ರಿ ಗಂಗಾವತಿ ಹುಲಿ. ನಾನು ಅನ್ಕೊಂಡಿದ್ದಿಲ್ಲ ಪ್ರಾಣೇಶ್ ಅವ್ರು ಬರ್ತಾರ ಅಂತ. ಅವ್ರು ಬಂದಿದ್ದೆ ತಡ ಎಲ್ಲರ ಮಕ್ಕದಾಗ ಒಂದ್ ಕಳ ಬಂತ್ ನೋಡ್ರಿ. ಫಂಕ್ಷನ್ ಅಂತೂ ಚಾಲು ಆಯ್ತು. ಮೊದಲನೇದಾಗಿ ಹೊಸ ಹೊಸ ಪ್ರತಿಭೆಗಳಿಗೆ, ಸ್ಪೋರ್ಟ್ಸ್ ಅಲ್ಲಿ ಗೆದ್ದವ್ರಿಗೆ, ರಿಸಲ್ಟ್ ಅಲ್ಲಿ ರ್ಯಾಂಕ್ ಬಂದವರಿಗೆ, ದೊಡ್ಡ ದೊಡ್ಡ ಕಂಪ್ನಿ ಕೆಲಸ ತಗೊಂಡವರಿಗೆ, ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿದವರಿಗೆ ಮತ್ತು ಈ ಬೃಹತ್ ಕಾಲೇಜಿಗೆ ಸೇವೆ ಮಾಡಿದಂತ ಗುರುಗಳಿಗೆ ಸನ್ಮಾನ ಮಾಡಲಾಯಿತು. ಇದರ ಜೊತೆಗೆ ನಮ್ಮ ಕಾಲೇಜಿನ ಚಟುವಟಿಕೆ ಹಾಗೂ ವಿವಿಧ ಪ್ರತಿಭೆಗಳಿಂದ ಕೂಡಿದ ಒಂದು ವಾರ್ಷಿಕ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಟೈಮ್ ಆಗ್ತಿದ್ದಂಗೆಲ್ಲ ಎಲ್ಲರ ಮಖದಾಗ ಕಾಣ್ತಿದ್ ಬಂದ ಪ್ರಾಣೇಶ್ ಅವ್ರ ಮಾತು ಯಾವಾಗ ಚಾಲು ಆಗುತ್ತಾ? ಇವರ ನೋಡ್ರಿ ನಮ್ ಕಾಲೇಜ್ ಬಿಟ್ಟು ಹೊಂಟ ಸೀನಿಯರ್ಸ್. ಅಂತೂ ಎಲ್ಲರ ಕಾಯ್ ಕುಂತಿದ್ ಟೈಮ್ ಬಂತ್ ನೋಡ್ರಿ. ಹಾಸ್ಯ ಚಕ್ರವರ್ತಿಯ ಮಾತು ಕೇಳ್ತಾ ಎಲ್ಲರ ಮಖದಾಗ ನಗುವಿನ ಸುರಿಮಳೆನೆ ಆಯ್ತು. ಇದು ಇವರ ಎರಡ್ ಸಾವಿರದ ಆರ್ನೂರ ಇಪ್ಪತ್ತ್ ಮೂರನೇ ಕಾರ್ಯಕ್ರಮ ಅಂತ. ಇಲ್ಲಿವರೆಗೆ ಒಂಬತ್ತು ದೇಶಗಳನ್ನ ಅಡ್ಡಾಡಿದಾರಂತ. ಈ ಪ್ರತಿಭೆ ಹುಟ್ಟಿದ್ದು ಗಂಗಾವತಿಲಿ, ಆದ್ರೂ ಇವರ ಬೆಳವಣಿಗೆ ಮೊದಲ ಹೆಜ್ಜೆ ನಮ್ಮ ಸಿಂಧನೂರು ಅಂತ. ಇದು ನಮಗೆ ಹೆಮ್ಮೆಯ ವಿಚಾರ.
ಇಡೀ ಬಾಲ್ ಅಂತ ಕೈಯ.
ಅವ್ರ ಮಾತು ಕೇಳ್ತಾ ಕೇಳ್ತಾ ಮಧ್ಯಾಹ್ನದ ಊಟ ಟೈಮ್ ಆಗಿತ್ತು, ಹಂಗಾಗಿ ಊಟಕ್ಕೆ ಬಂದ್ವಿ. ಈ ವಣ್ಣರ್ ನನ್ನ ವಿಡಿಯೋ ನೋಡ್ತಾರಂತ, ಬೆಂಕಿ ಮಾಡ್ತಿಪ್ಪ ವಿಡಿಯೋ ಅಂದ್ರು. Thanks ಅಣ್ಣ. ಎಲ್ಲಾರು ಮುಗಿಸಿ ನಾನು ಊಟ ಮಾಡಕ್ ಕುಂತ್ಕೊಂಡೆ. ಊಟ ಮಾತ್ರ ಭಯಂಕರ ಅದ್ಭುತ ಬೆಂಕಿ ಇತ್ತವನ ಅವನ. ಊಟ ಮುಗಿಸ್ಕೊಂಡು ಫಂಕ್ಷನ್ ಏನ ಇತ್ತೋ ಏನೋ, ನನಗಂತೂ ಟೈಮ್ ಆಗಿತ್ತು, ಹಂಗಾಗಿ ಗೇಟಿನ ತಕ ಬಂದೆ. ಮಧ್ಯಾಹ್ನದ ಊಟ ಮುಗಿದ್ರು ಕೂಡ ಇಷ್ಟೊಂದ್ ಜನ ಅದಾರ. ಇದೇ ಜನ ಆಗಸ್ಟ್ ಹದಿನೈದಕ್ಕೆ ಯಾಕಿರಲ್ಲ? ಆಗಸ್ಟ್ ಹದಿನೈದು ಬಂದ್ರೆ ಸಾಕು, ಕಾಲೇಜ್ನಾಗ ಕೆಲಸ ಮಾಡೋರ್ ಬಿಟ್ಟು ಯಾವ ಹುಡುಗರು ಕೂಡ ಇರೋದಿಲ್ಲ. ಯಾಕೆ ನೀವು ಭಾರತೀಯರಲ್ವಾ? ನಿಮ್ಮೊಳಗೆ ದೇಶಾಭಿಮಾನ ಇಲ್ವಾ? ದೇಶಾಭಿಮಾನ ಮನೇಲಿ ಕುಂತು ಒಂದು ಸ್ಟೇಟಸ್ ಹಾಕೋದಲ್ಲ, ಕಾಲೇಜಿಗೆ ಬಂದು ಆಚರಣೆ ಮಾಡ್ಬೇಕು. ನಮ್ಮ ಸ್ವಾತಂತ್ರ್ಯದ ದಿನವನ್ನ ಭಾರತೀಯರಾಗಿ ನಾವೇ ಆಚರಣೆ ಮಾಡದಿದ್ರೆ ಮತ್ತಾರು ಮಾಡ್ತಾರೆ ಗುರು? ಇನ್ನೇನ್ ಆಗಸ್ಟ್ ಹದಿನೈದು ಬಂತು, ನೋಡ್ತೀನಿ ಎಷ್ಟು ಹುಡುಗರು ಬರ್ತೀರಾ, ಬಂದವ್ರದ್ದು ಕೂಡ ವಿಡಿಯೋ ಮಾಡ್ತೀನಿ. ಬಿಡುಗಡೆ ಆಗಿರೋ ವಾರ್ಷಿಕ ಬುಕ್ ನ ಎಲ್ಲರಿಗೂ ಕೊಡಕ್ ಕುಂತಿದ್ರು, ಹಂಗಾಗಿ ನಾನು ನನ್ನ ಫ್ರೆಂಡ್ಸ್ ತಗೊಂಬಂದ್ವಿ. ಗಾಡಿ ಬರ್ತಾವನಂತ ನೋಡಕ್ ಕುಂತಿದ್ವಿ. ಅಷ್ಟಾಗ ನಮ್ಮ ನಿವೃತ್ತಿ ಒಂದರು ಪ್ರಿನ್ಸಿಪಲ್ ಸರ್ ಕಾರ್ ತಗೊಂಬಂದ್ರು. ಬರ್ಬೇಕಾದ್ರೆ ದಾರ್ಯಾಗ ಇಷ್ಟು ವರ್ಷ ನಮ್ಮ ಕಾಲೇಜ್ನಾಗ ಸಲ್ಸಿರೋ ಸೇವೆಗಳು ಆಗಿರೋ ಅನುಭವಗಳನ್ನ ಹೇಳ್ಕೊಂಬಂದ್ರು. ನಾವು ಜೀವನದಾಗ ಎಂತ ಸಮಯದಾಗ ಹೆಂಗಿರ್ಬೇಕು ಅನ್ನೋದನ್ನ ಸ್ವಲ್ಪ ಮಾರ್ಗದರ್ಶನ ಮಾಡಿದ್ರು. ಈ ಬಗ್ಗೆ ನಮ್ಮ ನಾಲ್ಕೈದು ಜನಕ್ಕೆ ಮಾತ್ರ ಸಿಕ್ತು. ಕಾರಿಂದ ಇಳಿಸಿದ ಬಸ್ ಸ್ಟ್ಯಾಂಡಿಗೆ ಬಂದೆ. ಇದು ಈ ವಿಡಿಯೋದ ಸ್ಪೆಷಲ್. ಹ್ಮ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ.